ಮಾಡಿರು ಮಾಡಿರುವಂಥ ಪ್ರದೇಶಕ್ಕೆ ನಾವು ಬಂದಿದ್ದೇವೆ. ಈ ಪ್ರದೇಶವನ್ನು ಗಮನಿಸಿದಾಗಲೇ ಇಲ್ಲಿ ಯಾವ ರೀತಿಯಲ್ಲಿ ಕಾನೂನನ್ನು ಗಾಳಿಗೆ ತೂರಿದ್ದೇವೆ ತೂರಿದ್ದಾರೆ ಎನ್ನುವುದನ್ನು ನಾವಿಲ್ಲಿ ಕಾಣ್ಬೋದು. ನಾವು ಮೊದ ಹಿಂದಿನಿಂದ ಹೇಳ್ತಾ ಇರುವ ಹಾಗೆ ಇಲಾಖೆಗಳನ್ನು ಹೆಸರಿಸಿ ಹೆಸರಿಸಿ ಹೇಳಿದ್ದೇವೆ. ಇದೇ ನಿಟ್ಟಿನಲ್ಲಿ ಇವತ್ತು ನೋಡಿದಾಗ ಮೊದಲು ಇಲ್ಲಿ ನೋಡುತ್ತಿರುವಂಥ ಒಂದು ಕಟ್ಟಡವನ್ನು ನಾವು ಇಲ್ಲಿ ಕಾಣ್ಬೋದು. ಈ ಕಟ್ಟಡಕ್ಕೆ ಯಾವುದೇ ರೀತಿಯ ಪರವಾನಗಿ ಇಲ್ಲ. ಪರವಾನಗಿ ಇಲ್ಲದಂಥ ಒಂದು ಕಟ್ಟಡಕ್ಕೆ, ಆ ಕಟ್ಟಡಕ್ಕೆ ಇವತ್ತು ಮೆಸ್ಕಾಂನವರು ವಿದ್ಯುತ್ ಸಂಪರ್ಕವನ್ನು ಕೊಟ್ಟಿದ್ದಾರೆ. ಮತ್ತೊಂದು ಕಡೆಯಲ್ಲಿ ನಾವು ನೋಡ್ತಾ ಇದ್ದೀವಿ ಹೈ ಟೆನ್ಷನ್ನ ಸ್ಥಾವರ. ಅದು ಸ್ಥಾವರ ನಿಜವಾಗಿ ಐ ಕನಿಷ್ಠ ಐವತ್ತು ಮೀಟರ್ ಅದು ದೂರದಲ್ಲಿರಬೇಕು. ಆದರೆ ಈ ಪ್ರದೇಶದಿಂದ ಗಮನಿಸಿದಾಗ ಇದು ಇದು ಕೇವಲ ಒಂದು ಹತ್ತು ಮೀಟರ್ನ ಹತ್ತು ಅಲ್ಲ ಐದು ಮೀಟರ್ನ ಒಳಗಡೆ ಇದೆ. ಮತ್ತೊಂದು ಕಡೆಯಲ್ಲಿ ಭೂಕುಸಿತದ ಬಗ್ಗೆ ನಾವು ಬಹಳಷ್ಟು ಹೇಳಿದ್ದೇವೆ. ಈ ಭೂಕುಸಿತ ಆಗುವಂಥ ಎಲ್ಲ ಪ್ರಮೇಯಗಳು ಈ ಭೂಮಿಯನ್ನು ನೋಡಿದಾಗ ಕಂಡುಕೊಳ್ತವೆ. ಅದರ ಕೆಳಗಿನ ಭೂಮಿಯನ್ನು ಗಮನಿಸಿದಾಗ ನಾವು ನೋಡ್ತಾ ಇದ್ದೇವೆ ಇಲ್ಲಿ ನೋಡಿ ಅಂತೆ, ಆ ಕೆಳಗಿನ ಭೂಮಿಯನ್ನು ಗಮನಿಸಿದಾಗ ಅದು ಈಗ ಹರಿದ್ವರ್ಣದ ಭೂಮಿ. ಅಲ್ಲಿ ಕೆಳಗೆ ಹೋದಾಗ ಎಲ್ಲರೂ ಕೃಷಿಯನ್ನು ನಂಬಿಕೊಂಡವರಿದ್ದಾರೆ. ಬಹುಶಃ ಇಲ್ಲಿಯ ಒಂದು ಕುಸಿತ ಆದರೆ ಇಡೀ ಕೆಳಗಿನ ಭೂಮಿ ಖಂಡಿತವಾಗಿ ಅದು ನಿರ್ನಾಮ ಆಗುವಂಥ ಒಂದು ಸ್ಥಿತಿಯಲ್ಲಿದೆ. ಇದು ಕೇವಲ ಒಂದು ತುಣುಕಷ್ಟೇ ಇಷ್ಟರವರೆಗೆ ಇರುವಂಥ ಇದು ಭೂಮಿ. ಇದರ ಮುಂದಿನ ಎಲ್ಲ ಭಾಗ ಕೂಡ ಇವತ್ತು ಸರ್ಕಾರಿ ಭೂಮಿ ಇದಕ್ಕೆ ತಾಗಿಕೊಂಡಿದೆ. ಈ ಟವರ್ ಇವತ್ತು ಸರ್ಕಾರಿ ಭೂಮಿಯಲ್ಲಿದೆ. ಈ ಟವರ್ ಸರ್ಕಾರಿ ಭೂಮಿಯಲ್ಲಿ ಇರುವುದರಿಂದಾಗಿ ಬಹುಶಃ ನಮಗೆ ಇನ್ನೊಂದು ದೊಡ್ಡ ಸಂಶಯ ಕಾಡ್ತಾ ಇದೆ. ಏನಂತ ಹೇಳಿದ್ರೆ, ಖಂಡಿತವಾಗಿಯೂ ಇವರು ಗಣಿಗಾರಿಕೆಯನ್ನು ಸರ್ಕಾರಿ ಭೂಮಿಯಲ್ಲಿ ಕೂಡ ಮಾಡ್ತಾ ಇದ್ದಾರೆ ಎಂಬುದನ್ನು ಗಮನದಲ್ಲಿ ಇಟ್ಕೊಳ್ಬೋದು. ಮತ್ತೊಂದು, ಈಗ ನಾವು ಬಂದಿರೋ ದಾರಿ ಎಲ್ಲವನ್ನು ಗಮನಿಸಿದಾಗ ಇದಕ್ಕೆ ಕಂದಾಯ ಇಲಾಖೆಯವರು ಯಾವ ರೀತಿಯಲ್ಲಿ ಕನ್ವರ್ಷನ್ ಮಾಡಿದ್ದಾರೆ, ಭೂ ಪರಿವರ್ತನೆಯನ್ನು ಮಾಡಿದ್ದಾರೆ ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಾಗಲಿಕ್ಕೆ ಸಾಧ್ಯವಿಲ್ಲ. ಇದಕ್ಕೆ ಕನ್ವರ್ಷನನ್ನು ಮಾಡುವಂಥ ಇದು ಭೂಮಿಯೇ ಇಲ್ಲ. ಯಾವ ರಸ್ತೆಯನ್ನು ತೋರಿಸಿದ್ದಾರೆ, ಯಾವ ಕಡೆಯಲ್ಲಿ ಗುರುತಿಸಿದ್ದಾರೆ ಎಂಬುದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಿಲ್ಲ. ನಾವು ಹೇಳಿದಾಗೆ ಇಲ್ಲಿ ಪ್ರಾಕೃತಿಕ ವಿಕೋಪ ಆಗುವಂಥದ್ದು, ಭೂಮಿ ಕುಸಿತ ಆಗುವಂತಹ ಎಲ್ಲ ಲಕ್ಷಣಗಳು ಇಲ್ಲಿ ಕಂಡು ಬರ್ತಾ ಇದೆ. ಆದ್ದರಿಂದ ಇದನ್ನು ನಾವು ಪ್ರತಿಭಟಿಸ್ತಾ ಇದ್ದೇವೆ. ಮುಂದಿನ ಭಾಗದಲ್ಲಿ ಸ್ವಲ್ಪ ಆ ಕಡೆ ಹೋದಾಗ ಅಲ್ಲಿ ಪೂರ್ತಿಯಾಗಿ ಕೊಲತಾರು ಪ್ರದೇಶದಲ್ಲಿರುವಂಥದ್ದು ಪೂರ್ತಿಯಾದಂಥ ಒಂದು ಕೃಷಿ ಭೂಮಿ ಭಾಳ ಅಲ್ಲಿ ಹೋದಾಗ ಗಮನಿಸಬಹುದು. ಇಲ್ಲಿಂದ ಆ ಕಡೆಗೆ ಹೋದಾಗ ಕೂಡ ಅಲ್ಲೇನು ಭೂಕುಸಿತ ಉಂಟಾದರೆ ಖಂಡಿತವಾಗಿ ಅಲ್ಲಿಯ ಭೂಮಿ ಕೂಡ ನಿರ್ನಾಮ ಆಗಲಿಕ್ಕೆ ಸಾಧ್ಯವಿದೆ. ಅದನ್ನು ದಾಟಿ ಹೋದಾಗ ನಮಗೆ ಸೇರುವ ಸಿಗುವಂಥ ಬಡಗ ಮಿಜಾರಿನ ಪ್ರದೇಶ, ತೆಂಕ ಮಿಜಾರಿನ ಪ್ರದೇಶ, ಅಲ್ಲಿ ಕೆಳಗಡೆ ಹೋದಾಗ ನಿಡ್ಡೋಡಿ ಭಾಗ ಮತ್ತು ಮುಚ್ಚೂರಿನ ಭಾಗ ಇದೆ. ಅದು ಎಲ್ಲವೂ ಕೂಡ ಈ ಪ್ರಾಕೃತಿಕ ವಿಕೋ ವಿಕೋಪಕ್ಕೆ ಖಂಡಿತವಾಗಿಯೂ ಒಳಗಾಗುವ ಎಲ್ಲ ಲಕ್ಷಣಗಳು ಇರುವುದರಿಂದಾಗಿ ಎಲ್ಲ ರೀತಿಯಲ್ಲಿ ಜನ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ.